ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹಣೆಬರಹ ಬದಲಾಗುವ ಸಮಯ ಹತ್ತಿರ ಬಂದಿದೆ ಅಂದ್ರೆ ನೀವು ನಂಬಲೇಬೇಕು. ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಸಾಲದ ಸುಳಿ ಇಮ್ಮ ಮುಗಿಯುತ್ತಿಲ್ಲವೇ? ಅಂದುಕೊಂಡ ಕೆಲಸಗಳೆಲ್ಲವೂ ಅರ್ಧಕ್ಕೆ ನಿಂತು ಹೋಗುತ್ತಿವೆಯೇ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿಯೇ ಇದೆ. ಯಾಕಂದ್ರೆ ನಾವೀಗ ಮಾತನಾಡುತ್ತಿರೋದು ಯಾವುದೇ ಸಾಮಾನ್ಯ ದಿನದ ಬಗ್ಗೆ ಅಲ್ಲ. ಇದು ಶತಮಾನಕ್ಕೊಮ್ಮೆ ಬರುವಂತಹ ಒಂದು ಮಹಾಶಕ್ತಿಶಾಲಿ ಘಳಿಗೆಯ ಬಗ್ಗೆ. 2026ರ ಜನವರಿ 18ರ ಭಾನುವಾರ ಬರುವ ಈ ಅಮಾವಾಸ್ಯೆ ಇದೆಯಲ್ಲ, ಇದು ಇಡೀ ಬ್ರಹ್ಮಾಂಡದ ಶಕ್ತಿಯನ್ನೇ ನಮ್ಮ ಕಡೆಗೆ ತಿರುಗಿಸುವಂತಹ ಅದ್ಭುತ ದಿನ. ಶಾಸ್ತ್ರಗಳಲ್ಲಿ ಇದನ್ನು ಮೌನಿ ಅಮಾವಾಸ್ಯೆ ಅಥವಾ Chollangi Amavasya ಎಂದು ಕರೆಯಲಾಗುತ್ತದೆ. ಅಚ್ಚರಿಯ ವಿಷಯ ಅಂದ್ರೆ 100 ವರ್ಷಗಳ ದೀರ್ಘ ಕಾಯುವಿಕೆಯ ನಂತರ ಭಾನುವಾರದಂದು ಈ ಅಮಾವಾಸ್ಯೆ ಬಂದಿರುವುದು ಒಂದು ದೊಡ್ಡ ಪವಾಡವೇ ಸರಿ. ಸೂರ್ಯನ ಅಧಿಪತ್ಯದ ಭಾನುವಾರ ಮತ್ತು ಅತೀಂದ್ರಿಯ ಶಕ್ತಿಗಳ ಅಮಾವಾಸ್ಯೆ ಒಂದೇ ದಿನ ಸೇರಿದಾಗ ಅದು ನಮ್ಮ ಬದುಕಿನಲ್ಲಿರುವ ಕತ್ತಲೆಯನ್ನು ಓಡಿಸಿ ಹೊಸ ಬೆಳಕನ್ನು ನೀಡುವ ಶಕ್ತಿ ಹೊಂದಿರುತ್ತದೆ. ಈ ದಿನದಂದು ಪ್ರಕೃತಿಯಲ್ಲಿ ಒಂದು ವಿಶಿಷ್ಟವಾದ ಎನರ್ಜಿ ಇರುತ್ತದೆ. ನಿಮ್ಮ ಮೇಲೆ ಯಾರಾದರೂ ಕೆಟ್ಟ ದೃಷ್ಟಿ ಹಾಕಿದ್ದರೂ ಅಥವಾ ನಿಮ್ಮ ಗ್ರಹಗತಿಗಳು ಸರಿಯಿಲ್ಲದಿದ್ದರೂ ಈ ದಿನ ನಾವು ಹೇಳುವ ಒಂದು ಸಣ್ಣ ಕೆಲಸವನ್ನು ಮಾಡಿದರೆ ಸಾಕು, ನಿಮ್ಮ ಹಳೆಯ ದಾರಿದ್ರ್ಯವೆಲ್ಲವೂ ಕಳೆದು ಹೋಗುತ್ತದೆ. ಇದು ಬರೀ ಮಾತಲ್ಲ, ನಮ್ಮ ಪೂರ್ವಜರು ತಲೆ ತಲಾಂತರಗಳಿಂದ ಅನುಸರಿಸಿಕೊಂಡು ಬಂದಿರುವ ಸನಾತನ ರಹಸ್ಯ. ವರ್ಷದ ಈ ಮೊದಲ ಅಮಾವಾಸ್ಯೆ ಪುಷ್ಯಮಾಸದ ಕೊನೆಯಲ್ಲಿ ಬರುವುದರಿಂದ ಹಳೆಯ ದೋಷಗಳನ್ನು ತೊಳೆದುಹಾಕಿ ಹೊಸ ವರ್ಷದಲ್ಲಿ ಲಕ್ಷ್ಮೀ ಕಟಾಕ್ಷವನ್ನು ಪಡೆಯಲು ಇದಕ್ಕಿಂತ ಶ್ರೇಷ್ಠವಾದ ಸಮಯ ಮತ್ತೊಂದಿಲ್ಲ. ಈ ವಿಡಿಯೋದಲ್ಲಿ ನಾವು ಹೇಳುವ ಪ್ರತಿಯೊಂದು ವಿಷಯವೂ ನಿಮ್ಮ ಬದುಕನ್ನು ಬದಲಿಸುವ ಸಂಜೀವಿನಿಯಾಗಬಹುದು. ಅದಕ್ಕಾಗಿಯೇ ಇಂದಿನ ಈ ವಿಶೇಷ ಸಂಚಿಕೆಯನ್ನು ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ ಈ ಅಪರೂಪದ ಧನಯೋಗದ ಲಾಭವನ್ನು ಪಡೆದುಕೊಳ್ಳಿ. ಈಗ ಈ ವಿಡಿಯೋದ ಅತ್ಯಂತ ಪ್ರಮುಖ ಘಟ್ಟಕ್ಕೆ ನಾವು ಬಂದಿದ್ದೇವೆ. ನಿಮ್ಮ ಜೀವನದ ದಾರಿದ್ರ್ಯವನ್ನು ಮತ್ತು ಸಕಲ ಕಷ್ಟಗಳನ್ನು ಹೊಡೆದೋಡಿಸಲು ಪ್ರಕೃತಿ ನೀಡಿರುವ ಆ ಅದ್ಭುತ ವರ ಯಾವುದು ಗೊತ್ತೇ? ಅದುವೇ ನಮ್ಮೆಲ್ಲರ ಮನೆಬಾಗಿಲಲ್ಲಿ ಅಥವಾ ಸುತ್ತಮುತ್ತ ಕಾಣಸಿಗುವ ಬೇವಿನ ಮರ. ಆಯುರ್ವೇದದಲ್ಲಿ ಬೇವಿಗೆ ಎಷ್ಟು ಮಹತ್ವವಿದೆಯೋ ಅಧ್ಯಾತ್ಮದಲ್ಲಿ ಅದಕ್ಕಿಂತಲೂ ಹೆಚ್ಚಿನ ಶಕ್ತಿಯಿದೆ. ಬೇವನ್ನು ಸಾಕ್ಷಾತ್ ಲಕ್ಷ್ಮೀದೇವಿಯ ಸ್ವರೂಪ ಎಂದು ನಮ್ಮ ಹಿರಿಯರು ಪೂಜಿಸುತ್ತಾರೆ. ಈ ಮೌನಿ ಅಮಾವಾಸ್ಯೆಯ ದಿನ ಬೇವಿಗೆ ಒಂದು ವಿಶಿಷ್ಟವಾದ ಶಕ್ತಿ ಪ್ರಾಪ್ತವಾಗುತ್ತದೆ. ಮನುಷ್ಯನ ದೇಹದಲ್ಲಿರುವ ಮತ್ತು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಎಳೆದುಕೊಳ್ಳುವ ಆಯಸ್ಕಾಂತದಂತೆ ಈ ಮರ ಕೆಲಸ ಮಾಡುತ್ತದೆ. ಹಾಗಾದರೆ ಈ ದಿನ ನೀವು ಮಾಡಬೇಕಾದ ಕೆಲಸವೇನು? ಮೊದಲಿಗೆ ಈ ದಿನ ಬೆಳಿಗ್ಗೆ ಬೇಗ ಎದ್ದು ಶುಭ್ರವಾಗಿ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಒಂದು ಚಂಬು ನೀರನ್ನು ತೆಗೆದುಕೊಂಡು ಹತ್ತಿರದ ಬೇವಿನ ಮರದ ಬಳಿ ಹೋಗಿ. ಆ ಮರದ ಬುಡಕ್ಕೆ ನೀರನ್ನು ಅರ್ಪಿಸಿ ಶ್ರದ್ಧೆಯಿಂದ ನಮಸ್ಕರಿಸಿ. ನಿಮ್ಮ ಮನಸ್ಸಿನಲ್ಲಿರುವ ಸಕಲ ನೋವುಗಳು, ಆರ್ಥಿಕ ಮುಗ್ಗಟ್ಟು ಮತ್ತು ಅಂದುಕೊಂಡ ಕೆಲಸಗಳು ಆಗದಿರುವ ಬಗ್ಗೆ ಮರದ ಮುಂದೆ ಸಂಕಲ್ಪ ಮಾಡಿಕೊಳ್ಳಿ. ಮರದ ಬುಡದಲ್ಲಿ ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ಒಂದು ದೀಪವನ್ನು ಹಚ್ಚಿಡುವುದು ಅತ್ಯಂತ ಶ್ರೇಷ್ಠ.
ಇದಾದ ನಂತರ ಅತ್ಯಂತ ಮುಖ್ಯವಾದ ಕೆಲಸವೆಂದರೆ ಬೇವಿನ ಮರಕ್ಕೆ 3 ಬಾರಿ ಪ್ರದಕ್ಷಿಣೆ ಹಾಕಿ. ನಂತರ ಆ ಮರದ ಕಾಂಡವನ್ನು ನಿಮ್ಮ 2 ಹಸ್ತಗಳಿಂದ 11 ಬಾರಿ ಸ್ಪರ್ಶಿಸಿ. ಹೀಗೆ ಸ್ಪರ್ಶಿಸುವಾಗ ನಿಮ್ಮ ದೇಹದಲ್ಲಿರುವ ನಕಾರಾತ್ಮಕ ಲಹರಿಗಳು, ದೃಷ್ಟಿದೋಷಗಳು ಮತ್ತು ಗಂಡಾಂತರಗಳು ಆ ಮರದ ಮೂಲಕ ಭೂಮಿಗೆ ಸೇರುತ್ತಿವೆ ಎಂದು ಭಾವಿಸಿ. ನಿಮ್ಮ ದಾರಿದ್ರ್ಯವೆಲ್ಲವೂ ಮರದ ಶಕ್ತಿಯಿಂದ ದೂರವಾಗಿ ನಿಮಗೆ ಧನಯೋಗ ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥಿಸಿ. 100 ವರ್ಷಗಳ ನಂತರ ಬಂದಿರುವ ಈ ಭಾನುವಾರದ ಅಮಾವಾಸ್ಯೆಯಂದು ಯಾರು ಬೇವಿನ ಮರವನ್ನು ಈ ರೀತಿ ಸ್ಪರ್ಶಿಸುತ್ತಾರೋ ಅವರಿಗೆ ಮುಂಬರುವ ದಿನಗಳಲ್ಲಿ ಅನಿರೀಕ್ಷಿತವಾಗಿ ಧನಸಂಪತ್ತು ಹರಿದುಬರುತ್ತದೆ. ಮನೆಯಲ್ಲಿ ಸದಾ ಕಾಡುತ್ತಿದ್ದ ಜಗಳಗಳು ನಿಂತು ಹೋಗುತ್ತವೆ ಮತ್ತು ಶತ್ರುಗಳ ಬಾಧೆಯು ಮಾಯವಾಗುತ್ತದೆ. ಇದು ಬರೀ ನಂಬಿಕೆಯಲ್ಲ, ಪ್ರಕೃತಿಯ ಜೊತೆಗೆ ನೀವು ನಡೆಸುವ ಒಂದು ಎನರ್ಜಿ ಎಕ್ಸ್ಚೇಂಜ್. ಈ ಅಮಾವಾಸ್ಯೆಯ ಶಕ್ತಿಯನ್ನು ಬಳಸಿಕೊಂಡು ನಿಮ್ಮ ಅದೃಷ್ಟವನ್ನು ಬಂಗಾರವಾಗಿಸಿಕೊಳ್ಳುವ ಈ ಅವಕಾಶವನ್ನು ಕೈಬಿಡಬೇಡಿ. ಬೇವಿನ ಮರದ ಪರಿಹಾರದ ನಂತರ ಈಗ ನಿಮ್ಮ ಮನೆಗೆ ಸದಾಕಾಲ ಸಂಪತ್ತು ಹರಿದು ಬರಲು ಮತ್ತು ದಾರಿದ್ರ್ಯದ ನೆರಳು ಕೂಡ ನಿಮ್ಮ ಮನೆಯ ಮೇಲೆ ಬೀಳದಂತೆ ಮಾಡಲು ಇರುವ ಅತಿ ಶಕ್ತಿಶಾಲಿ ತಾಂತ್ರಿಕ ಪರಿಹಾರದ ಬಗ್ಗೆ ತಿಳಿದುಕೊಳ್ಳೋಣ. ಅದುವೇ ನಮ್ಮೆಲ್ಲರ ಮನೆಬಾಗಿಲಲ್ಲಿ ಅಥವಾ ಸುತ್ತಮುತ್ತ ಕಾಣಸಿಗುವ ಅಲೋವೆರಾ ಅಥವಾ ಲೋಳೆಸರದ ಪರಿಹಾರ. ನಮಗೆಲ್ಲರಿಗೂ ತಿಳಿದಿರುವಂತೆ ಅಲೋವೆರಾವನ್ನು ಕೇವಲ ಸೌಂದರ್ಯವರ್ಧಕವಾಗಿ ಅಥವಾ ಆರೋಗ್ಯಕ್ಕಾಗಿ ಬಳಸುತ್ತೇವೆ. ಆದರೆ ಅಧ್ಯಾತ್ಮಶಾಸ್ತ್ರದಲ್ಲಿ ಇದಕ್ಕೆ ಸಂಜೀವಿನಿಗೆ ಸಮಾನವಾದ ಸ್ಥಾನವಿದೆ. ಅಲೋವೆರಾ ಗಿಡಕ್ಕೆ ಹಣವನ್ನು ಆಕರ್ಷಿಸುವ ಅದ್ಭುತ ಶಕ್ತಿಯಿದೆ. ಆಯಸ್ಕಾಂತವು ಕಬ್ಬಿಣವನ್ನು ತನ್ನತ್ತ ಹೇಗೆ ಎಳೆದುಕೊಳ್ಳುತ್ತದೆಯೋ ಹಾಗೆಯೇ ಈ ಸಸ್ಯವು ಐಶ್ವರ್ಯವನ್ನು ತನ್ನತ್ತ ಆಕರ್ಷಿಸುತ್ತದೆ. ಈ ಮೌನಿ ಅಮಾವಾಸ್ಯೆಯ ದಿನ ನೀವು ಅಲೋವೆರಾದೊಂದಿಗೆ ಮಾಡುವ ಈ ಚಿಕ್ಕ ಕೆಲಸ ನಿಮ್ಮ ಮನೆಯನ್ನು ಕುಬೇರನ ಸ್ಥಾನವಾಗಿ ಬದಲಿಸಬಲ್ಲದು. ಪರಿಹಾರದ ವಿಧಾನ ಹೀಗಿದೆ. ಮೊದಲು ಒಂದು ಹಸಿರಾದ ಜೀವಕಳೆಯಿಂದ ಕೂಡಿದ ಅಲೋವೆರಾ ಗಿಡವನ್ನು ಬೇರು ಸಹಿತ ಸಂಗ್ರಹಿಸಿಕೊಳ್ಳಿ. ಈ ಗಿಡ ಬಾಡಿರಬಾರದು ಅಥವಾ ಒಣಗಿರಬಾರದು. ಇದನ್ನು ಶುದ್ಧವಾದ ನೀರಿನಿಂದ ತೊಳೆದು ಅದಕ್ಕೆ ಸಂಪೂರ್ಣವಾಗಿ ಅರಿಶಿಣವನ್ನು ಹಚ್ಚಿ. ಅರಿಶಿಣವು ಲಕ್ಷ್ಮೀದೇವಿಗೆ ಪ್ರಿಯವಾದದ್ದು ಮತ್ತು ಮಂಗಳ ಶಕ್ತಿಯನ್ನು ಆಕರ್ಷಿಸುತ್ತದೆ. ನಂತರ ಅದರ ಮೇಲೆ ಕುಂಕುಮದಿಂದ ಬೊಟ್ಟುಗಳನ್ನು ಇಟ್ಟು ಒಂದು ದೇವತಾ ಮೂರ್ತಿಯಂತೆ ಅಲಂಕರಿಸಿ. ಈಗ ಒಂದು ಹೊಸ ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಈ ಬಟ್ಟೆಯ ಮಧ್ಯದಲ್ಲಿ ಸಿದ್ಧಪಡಿಸಿದ ಅಲೋವೆರಾ ಗಿಡವನ್ನು ಇಡಿ. ಇದರ ಜೊತೆಗೆ ಒಂದು ಅರಿಶಿಣ ಕೊಂಬು, ₹1 ನಾಣ್ಯ ಮತ್ತು 3 ಲಕ್ಷ್ಮೀ ಕವಡೆಗಳನ್ನು ಇಡಿ. ನೆನಪಿರಲಿ, ಅರಿಶಿಣ ಕೊಂಬು ಗುರುಬಲವನ್ನು ನೀಡುತ್ತದೆ, ಲಕ್ಷ್ಮೀ ಕವಡೆಗಳು ಐಶ್ವರ್ಯವನ್ನು ಸ್ಥಿರಗೊಳಿಸುತ್ತವೆ. ಈ ಎಲ್ಲವನ್ನೂ ಸೇರಿಸಿ ಒಂದು ಗಂಟನ್ನು ಕಟ್ಟಿ. ಆ ಗಂಟಿನ ಮೇಲೆ ಗಂಧದಿಂದ ಗೋವಿಂದ ಎಂದು ನಾಮವನ್ನು ಬರೆಯಿರಿ. ಈ ಗೋವಿಂದ ನಾಮವು ನಿಮ್ಮ ಈ ಪರಿಹಾರಕ್ಕೆ ದೈವಿಕ ರಕ್ಷಾ ಕವಚವನ್ನು ನೀಡುತ್ತದೆ. ಈ ಪವಿತ್ರವಾದ ಗಂಟನ್ನು ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಅಂದರೆ ಸಿಂಹದ್ವಾರಕ್ಕೆ ಕಟ್ಟಿರಿ. ಇದನ್ನು ಕಟ್ಟಿದ ನಂತರ ಸ್ವಲ್ಪ ಕಲ್ಲುಪ್ಪನ್ನು ಕೈಯಲ್ಲಿ ಹಿಡಿದುಕೊಂಡು ಬಾಗಿಲಿಗೆ 3 ಬಾರಿ ದೃಷ್ಟಿ ತೆಗೆದು ಆ ಉಪ್ಪನ್ನು ನೀರಿನಲ್ಲಿ ವಿಸರ್ಜಿಸಿ. ಹೀಗೆ ಮಾಡಿದರೆ ಆ ಗಂಟು ಸಕ್ರಿಯಗೊಂಡು ನಿಮ್ಮ ಮನೆಗೆ ಹಣವನ್ನು ಆಕರ್ಷಿಸಲು ಪ್ರಾರಂಭಿಸುತ್ತದೆ. ಈ ಒಂದು ಸಣ್ಣ ಕೆಲಸ ನಿಮ್ಮ ಮನೆಯಲ್ಲಿ ಎಷ್ಟು ತಿಂದರೂ ಮುಗಿಯದ ಅಕ್ಷಯ ಆಸ್ತಿಯನ್ನು ತಂದುಕೊಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ.
ಸ್ನೇಹಿತರೆ, ಇಂತಹ ಅಪರೂಪದ ಮತ್ತು ಬದುಕನ್ನು ಬದಲಿಸುವ ಆಧ್ಯಾತ್ಮಿಕ ಮಾಹಿತಿಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇಂತಹ ಇನ್ನೂ 10 ಹಲವಾರು ರಹಸ್ಯಗಳನ್ನು ನಿಮ್ಮ ಮುಂದೆ ತರಲು ಸ್ಫೂರ್ತಿ ನೀಡುತ್ತದೆ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ, ಅವರಿಗೂ ಈ ಅಮಾವಾಸ್ಯೆಯ ಲಾಭ ಸಿಗುವಂತೆ ಮಾಡಿ. ಹಣಕಾಸಿನ ಸಮಸ್ಯೆಗಳ ನಿವಾರಣೆಯ ನಂತರ ನಮ್ಮ ಜೀವನದ ಅತ್ಯಂತ ದೊಡ್ಡ ಆಸ್ತಿಯಾದ ಆರೋಗ್ಯದ ಬಗ್ಗೆ ಮಾತನಾಡೋಣ. ಎಷ್ಟೇ ಹಣವಿದ್ದರೂ ಆರೋಗ್ಯವಿಲ್ಲದಿದ್ದರೆ ಯಾವುದೂ ಸುಖ ನೀಡುವುದಿಲ್ಲ. ಈ ಮೌನಿ ಅಮಾವಾಸ್ಯೆವು ದೀರ್ಘಕಾಲದ ರೋಗಗಳಿಂದ ಮುಕ್ತಿ ಪಡೆಯಲು ಇರುವ ಒಂದು ಸಿದ್ಧ ಮುಹೂರ್ತ. ವಿಷ್ಣು ಸಹಸ್ರನಾಮದಲ್ಲಿ ಬರುವ ಒಂದು ವಿಶೇಷ ರೂಪವೇ Vaidya Veeraraghava Swami. ರೋಗಗಳನ್ನು ಗುಣಪಡಿಸಲೆಂದೇ ಭಗವಂತ ಈ ರೂಪದಲ್ಲಿ ಅವತರಿಸಿದ್ದಾನೆ ಎಂಬ ನಂಬಿಕೆಯಿದೆ. ಈ ಅಮಾವಾಸ್ಯೆಯ ದಿನ ನೀವು ಮನೆಯಲ್ಲೇ ಈ ಸಣ್ಣ ಆರಾಧನೆ ಮಾಡುವುದರಿಂದ ಮನೆಯಲ್ಲಿರುವವರ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತವೆ. ಅಷ್ಟೇ ಅಲ್ಲದೆ ಯಾರಾದರೂ ವಿಪರೀತ ಕಾಯಿಲೆಯಿಂದ ಬಳಲುತ್ತಿದ್ದರೆ ಅವರಿಗಾಗಿ ಒಂದು ಸಣ್ಣ ಬೆಳ್ಳಿಯ ತಂತಿ ಅಥವಾ ಕಡಗವನ್ನು ಸ್ವಾಮಿಯ ಮುಂದೆ ಇಟ್ಟು ಪೂಜಿಸಿ ನಂತರ ಅವರಿಗೆ ಧರಿಸಲು ನೀಡಿ. ರೋಗ ಗುಣವಾದ ಮೇಲೆ ಇದನ್ನು ದೇವಸ್ಥಾನದ ಹುಂಡಿಗೆ ಅರ್ಪಿಸುವ ಹರಕೆ ಮಾಡಿಕೊಂಡರೆ ಅದ್ಭುತ ಫಲಿತಾಂಶ ಸಿಗುತ್ತದೆ ಎಂದು ಅನೇಕರ ಅನುಭವದ ಮಾತು. ಮೌನ ಮತ್ತು ಸಂಕಲ್ಪದ ಶಕ್ತಿ. ಈ ಅಮಾವಾಸ್ಯೆಯ ಹೆಸರೇ ಹೇಳುವಂತೆ ಇದು ಮೌನಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುವ ದಿನ. ಮಾತು ಕಡಿಮೆ ಮಾಡಿ ಅಂತರಂಗದ ಕಡೆಗೆ ಗಮನಹರಿಸಿದಾಗ ನಮ್ಮ ಸಂಕಲ್ಪಕ್ಕೆ ಅತಿ ಹೆಚ್ಚಿನ ಶಕ್ತಿ ಬರುತ್ತದೆ. ನಿಮ್ಮಲ್ಲಿ ಯಾವುದಾದರೂ ಬಹಳ ದಿನಗಳಿಂದ ಈಡೇರದ ಆಸೆಗಳಿವೆಯೇ? ಹಾಗಿದ್ರೆ ಈ ಗುಪ್ತ ತಂತ್ರವನ್ನು ಬಳಸಿ. ಒಂದು ಬಿಳಿ ಕಾಗದದ ಮೇಲೆ ನಿಮ್ಮ ಆಸೆಯನ್ನು ಬರೆಯಿರಿ. ಈ ಅಮಾವಾಸ್ಯೆಯ ದಿನ ಒಂದು ಅರಿಶಿಣ ಕೊಂಬನ್ನು ಕೈಯಲ್ಲಿ ಹಿಡಿದುಕೊಂಡು ಆ ಕಾಗದದ ಮೇಲೆ ಬರೆದ ಆಸೆಯನ್ನು ಏಕಾಗ್ರತೆಯಿಂದ ನೋಡುತ್ತಾ ಮನಸ್ಸಿನಲ್ಲೇ ಪ್ರಾರ್ಥಿಸಿ. ನಂತರ ಆ ಕಾಗದವನ್ನು ಮಡಚಿ ನಿಮ್ಮ ದೇವರ ಫೋಟೋದ ಹಿಂದೆ ಇಡಿ. ಈ ದಿನದ ಬ್ರಹ್ಮಾಂಡದ ಶಕ್ತಿಯು ನಿಮ್ಮ ಆಸೆಯನ್ನು ಪ್ರಕೃತಿ ಮಾತೆಗೆ ತಲುಪಿಸುತ್ತದೆ. ಈ ದಿನ ಮೌನವಾಗಿದ್ದಷ್ಟು ನಿಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಈ ಮೌನವು ಕೇವಲ ಬಾಯಿಗೆ ಮಾತ್ರವಲ್ಲ, ಮನಸ್ಸಿಗೂ ಇರಲಿ. ಶಾಂತವಾಗಿ ದೇವಸ್ಮರಣೆ ಮಾಡುವುದರಿಂದ ನಿಮ್ಮ ಜೀವನದ ಅಡೆತಡೆಗಳೆಲ್ಲವೂ ತಾವಾಗೆಯೇ ನಿವಾರಣೆಯಾಗುತ್ತವೆ. ಈಗ ಈ ಶಕ್ತಿಶಾಲಿ ದಿನದಂದು ನಾವು ಪಡೆಯಬೇಕಾದ ಅತಿ ದೊಡ್ಡ ಆಶೀರ್ವಾದ ಮತ್ತು ನಾವು ಮಾಡಬೇರದ ತಪ್ಪುಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಗವಂತನ ಅನುಗ್ರಹದ ಜೊತೆಗೆ ನಮ್ಮ ಪಿತೃಗಳು ಅಂದರೆ ಪೂರ್ವಜರ ಆಶೀರ್ವಾದವಿದ್ದರೆ ಮಾತ್ರ ನಮ್ಮ ಬದುಕು ಪೂರ್ಣವಾಗುತ್ತದೆ. ಪಿತೃಗಳ ತೃಪ್ತಿ ಮತ್ತು ದಾನದ ಶಕ್ತಿ. ಈ ಅಮಾವಾಸ್ಯೆಯ ದಿನ ನದಿ ಸ್ನಾನ ಅಥವಾ ಸಮುದ್ರ ಸ್ನಾನ ಮಾಡುವುದು ಮಹಾಪುಣ್ಯ. ವಿಶೇಷವಾಗಿ ಗೋದಾವರಿ ನದಿ ಸಮುದ್ರವನ್ನು ಸೇರುವ ಸ್ಥಳದಲ್ಲಿ ಸ್ನಾನ ಮಾಡಿ ಪಿತೃ ತರ್ಪಣ ನೀಡುವುದರಿಂದ 21 ತಲೆಮಾರಿನ ನಮ್ಮ ಪೂರ್ವಜರಿಗೆ ನರಕಲೋಕದ ಯಾತನೆಯಿಂದ ಮುಕ್ತಿ ಸಿಕ್ಕಿ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ನಿಮಗೆ ನದಿ ಸ್ನಾನ ಸಾಧ್ಯವಾಗದಿದ್ದರೆ ಮನೆಯಲ್ಲೇ ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಗಂಗಾಜಲ ಬೆರೆಸಿ ಸ್ನಾನ ಮಾಡಿ. ಈ ದಿನ ನಾವು ಮಾಡುವ ದಾನ ಕೋಟಿ ಜನ್ಮಗಳ ಪುಣ್ಯವನ್ನು ತಂದುಕೊಡುತ್ತದೆ. ಶಾಸ್ತ್ರಗಳ ಪ್ರಕಾರ ಈ 5 ವಸ್ತುಗಳ ದಾನ ಅತ್ಯಂತ ಶ್ರೇಷ್ಠ.
ಧಾನ್ಯ ಅಥವಾ ಅಕ್ಕಿ. ಬಡವರಿಗೆ ಅಥವಾ ಬ್ರಾಹ್ಮಣರಿಗೆ ಅಕ್ಕಿ ದಾನ ಮಾಡುವುದರಿಂದ ನಮ್ಮ ಪೂರ್ವಜರು ತೃಪ್ತರಾಗುತ್ತಾರೆ. ಹಸುವಿನ ಹಾಲು, ಇದು ಪಿತೃಗಳಿಗೆ ಮೋಕ್ಷವನ್ನು ನೀಡುತ್ತದೆ. ಹಸುವಿನ ತುಪ್ಪ ಜೀವನದಲ್ಲಿ ನೆಮ್ಮದಿ ಮತ್ತು ಆನಂದ ತರುತ್ತದೆ. ಕಂಬಳಿ, ಬಡವರಿಗೆ ಕಂಬಳಿ ದಾನ ಮಾಡುವುದರಿಂದ ಕೆಟ್ಟ ಗ್ರಹಗಳ ಪ್ರಭಾವ ಕಡಿಮೆಯಾಗುತ್ತದೆ. ಸಕ್ಕರೆ, ಜೀವನದಲ್ಲಿನ ಆರ್ಥಿಕ ಕಷ್ಟಗಳು ದೂರವಾಗಿ ಸುಖ ನೆಲೆಸುತ್ತದೆ. ಸೌಭಾಗ್ಯ ಕೆಡಿಸುವ ಈ ತಪ್ಪುಗಳನ್ನು ಅಪ್ಪಿತಪ್ಪಿಯೂ ಮಾಡಬೇಡಿ. ಈ ದಿನ ಎಷ್ಟು ಶಕ್ತಿಶಾಲಿಯೋ ಅಷ್ಟೇ ಸೂಕ್ಷ್ಮವಾದದ್ದು. ಕೆಲವು ತಪ್ಪುಗಳನ್ನು ಮಾಡುವುದರಿಂದ ಲಕ್ಷ್ಮೀದೇವಿ ಮನೆಯಿಂದ ಹೊರನಡೆಯಬಹುದು. ಆದ್ದರಿಂದ ಜಾಗರೂಕರಾಗಿರಿ. ಸೂರ್ಯೋದಯದ ನಂತರ ನಿದ್ರೆ. ಈ ದಿನ ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದು ಸ್ನಾನ ಮಾಡಬೇಕು. ಸೂರ್ಯೋದಯದ ನಂತರ ನಿದ್ರಿಸುವುದು ದಾರಿದ್ರ್ಯದ ಸಂಕೇತ. ರಂಗೋಲಿ ಹಾಕಬೇಡಿ. ಸಾಮಾನ್ಯವಾಗಿ ಶುಭ ದಿನಗಳಲ್ಲಿ ರಂಗೋಲಿ ಹಾಕುತ್ತೇವೆ. ಆದರೆ ಈ ಅಮಾವಾಸ್ಯೆಯ ದಿನ ಪಿತೃಗಳ ಆಗಮನವಾಗುವುದರಿಂದ ಮನೆಯ ಮುಂದೆ ರಂಗೋಲಿ ಹಾಕಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ಶೌಚಕರ್ಮಗಳು. ಈ ದಿನ ತಲೆಗೆ ಶಾಂಪೂ ಹಾಕಿ ಸ್ನಾನ ಮಾಡುವುದು ಅಥವಾ ಕ್ಷೌರ ಮಾಡಿಸಿಕೊಳ್ಳುವುದು, ಅಂದರೆ ಶೇವಿಂಗ್ ಅಥವಾ ಹೇರ್ಕಟ್ ಸಂಪೂರ್ಣವಾಗಿ ನಿಷಿದ್ಧ. ಹಳೆಯ ವಸ್ತುಗಳ ವಿಲ್ಲೇವಾರಿ. ಹಳೆಯ ಬಟ್ಟೆಗಳು, ಚಪ್ಪಲಿಗಳು ಅಥವಾ ಒಡೆದ ಕನ್ನಡಿಗಳನ್ನು ಈ ದಿನ ಮನೆಯ ಹೊರಗೆ ಹಾಕಬೇಡಿ. ಇದರಿಂದ ಮನೆಯಲ್ಲಿರುವ ಸಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. ಪ್ರಾಣಿಗಳಿಗೆ ಹಿಂಸೆ ನೀಡಬೇಡಿ. ಕಾಗೆ, ನಾಯಿ ಅಥವಾ ಹಸುಗಳನ್ನು ಈ ದಿನ ತಪ್ಪಿಯೂ ಹೊಡೆಯಬೇಡಿ.
ಅವುಗಳಿಗೆ ಸಾಧ್ಯವಾದಷ್ಟು ಆಹಾರ ನೀಡಿ. ಅವುಗಳ ರೂಪದಲ್ಲಿ ಪಿತೃಗಳು ಬರಬಹುದು ಎಂಬ ನಂಬಿಕೆಯಿದೆ. ಮಾತಿನ ಮೇಲೆ ನಿಘಾ ಇರಲಿ. ಕೋಪ ಪ್ರದರ್ಶಿಸಬೇಡಿ, ಸುಳ್ಳು ಹೇಳಬೇಡಿ ಮತ್ತು ಕೆಟ್ಟ ಮಾತುಗಳನ್ನು ಆಡಬೇಡಿ. ಈ ದಿನ ನೀವು ಆಡುವ ಮಾತುಗಳು ನಿಮ್ಮ ಜೀವನದ ಮೇಲೆ ಗಾಢವಾದ ಪ್ರಭಾವ ಬೀರುತ್ತವೆ. ಸ್ನೇಹಿತರೆ, 100 ವರ್ಷಗಳ ನಂತರ ಬಂದಿರುವ ಈ ಮಹಾಮೌನಿ ಅಮಾವಾಸ್ಯೆಯು ನಿಮ್ಮ ಬದುಕಿನ ಎಲ್ಲ ಕಷ್ಟಗಳನ್ನು ಕಳೆದು ನಿಮಗೆ ಸುಖ ಸಮೃದ್ಧಿ ನೀಡಲಿ. ನಾವು ಹೇಳಿದ ಈ ಸರಳ ಪರಿಹಾರಗಳನ್ನು ಪೂರ್ಣ ನಂಬಿಕೆಯಿಂದ ಮಾಡಿ ಮತ್ತು ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ಅನುಭವಿಸಿ. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು.